ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 20/12/2024 ಶುಕ್ರವಾರ ದಿನ ನಿಫ್ಟಿ, BANK NIFTY and Sensex expiry ಇದೆ. ಆ್ಯಂಡ್ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಕೂಡ ಡಿಸ್ಕಷನ್ ಮಾಡೋಣ. ಆ್ಯಂಡ್ 26/12/2024 ಸರ್ ಮಂತ್ಲಿ expiry ಕೂಡ ಬಹಳ ನಿಯರ್ ಇದೆ. ಸೊ ಕೆಲವೊಂದು ಸ್ಟಾಕ್ಸ್ಗಳು F&O ಒಳಗಡೆ ಇವೆದಲ್ಲ, so they are going for expiry sir. So do careful trade tomorrow. Okay, ನಾಳೆ ಇನ್ನೊಂದು ಪಾಯಿಂಟ್ ಆಫ್ ಪ್ರಾಬ್ಲಮ್ ಇರುತ್ತೆ, ಅದನ್ನು ಅಡ್ವಾನ್ಸ್ ಆಗಿ ಹೇಳ್ಬಿಡ್ತೀನಿ. That is India VIX. Okay, India VIX ನಿಮಗೆ ಕಾಟ ಕೊಡುವ ಸಾಧ್ಯತೆ ಇದೆ. Because right ನಾವು ಇಂಡಿಯಾ ವಿಕ್ಸ್ ಇಲ್ಲಿವರೆಗೂ ಕಾಮನ್ ಆಗಿ ನಿಮಗೆ ಅಪ್ಪರ್ ಸೈಡ್ ನಲ್ಲಿ ಕಾಣ್ತಾ ಇದೆ. ಈಗ ನಾಳೆಯಿಂದ ಅಥವಾ ನಾಳೆಯಿಂದ ನಿಮ್ಗೆ ಕಡಿಮೆ ಕಾಣಬಹುದು. So look at VIX here. VIX ಅಂತ ಕ್ಲಿಕ್ ಮಾಡ್ಕೊಳ್ರಿ. What is India VIX? It's a fear index. So ಮಾರ್ಕೆಟ್ನಲ್ಲಿ ವೊಲಟಾಲಿಟಿ ಜಾಸ್ತಿ ಇದ್ರೆ ಅಥವಾ ಬಹಳ ಗಜಿಬಿಜಿ ಅನ್ನೋದಿದ್ರೆ ಜಾಸ್ತಿ ರೇಟ್ನಲ್ಲಿ ಇರುತ್ತೆ, ಪ್ರೀಮಿಯಂ ಕೂಡ ಹೈ ಇರುತ್ತೆ. ಇನ್ ಕೇಸ್ ಅದು ಕಮ್ಮಿ ಆದರೆ ಪ್ರೀಮಿಯಂ ಡೌನ್ ಆಗುತ್ತೆ ಆಟೋಮೆಟಿಕಲಿ. ಸೊ ಇದನ್ನ 5 ನಿಮಿಷಕ್ಕೆ ಹಾಕಿ ನೋಡ್ತೀನಿ ಸರ್. ಸಿ, ಮಾರ್ಕೆಟ್ನಲ್ಲಿ ಇಲ್ಲಿದ್ದಾಗ ನಿಮಗೆ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡುತ್ತೆ, yes market could be here rectifying ಅಂತೇಳಿ. ಸೊ ಅದನ್ನ ಅರ್ಥ ಮಾಡ್ಕೊಂಡು ಆಪ್ಷನ್ ಸೆಲ್ಲಿಂಗ್ ಕಡೆ ಹೋಗಿದ್ರೆ ನಿಜವಾಗ್ಲೂ ದುಡ್ಡು ಮಾಡಿರ್ತೀರಿ. Because ಇವತ್ತು ಇವನ್ ನಿಫ್ಟಿ expiry ಆಗಿತ್ತು ಅಂಡ್ BANK NIFTY ಕೂಡ ಬಹಳಷ್ಟು ಓಕೆ ವ್ಯಾಲ್ಯೂನ ಕಳ್ಕೊಂಡಿದೆ because of VIX. And even gap down ಆಗಿದ್ರಿಂದ ಆಬ್ವಿಯಸ್ಲಿ ಕೆಲವೊಂದು ಜನ ಪ್ರಾಫಿಟ್ ಕೂಡ ಮಾಡಿರ್ಬೋದು. At the end of the day market ಒಂದು ಪಾಸಿಟಿವಿಟಿ ಕ್ಲೋಸ್ ಆಗ್ಲಿಕ್ಕೆ ಟ್ರೈ ಮಾಡಿದೆ ಅಂತ ಗೊತ್ತಾಗ್ತದೆ. Okay, Nifty, bank Nifty and Sensex ಜೊತೆಗೆ ಫಸ್ಟ್ ನಿಫ್ಟಿ ಶುರು ಮಾಡೋಣ. ಡೇ ಆಂಗಲ್ ಫಸ್ಟ್ ಎಲ್ಲ ಡ್ರಾಯಿಂಗ್ ತೆಗೋಣ. ಓಕೆ, ಕಾಣ್ತದೆ ಏನು sir? Gap down. Okay, gap down ಕಾಣುತ್ತೆ ಅಂದ್ರೆ what is this one? ಇಲ್ಲಿ ಸಪೋರ್ಟ್ ಎಲ್ಲಿದೆ, ರೆಸಿಸ್ಟೆನ್ಸ್ ಇದೆ, ಮಾರ್ಕ್ ಮಾಡ್ಕೊಳ್ತೀವಿ. That's very important. Support is 23,900 level. Market ಅದನ್ನ ಈಸಿಲಿ ಬಿಟ್ಕೊಡ್ತಾ ಇಲ್ಲ ಅನ್ನೋದು ನಿಮಗೆ ಅದು ಮುಂಜಾನೆ ಪ್ರೈಸ್ ಆಕ್ಷನ್ ನೋಡಿದ್ರೆ ಗೊತ್ತಾಗಬಹುದಿತ್ತು. And major resistance level market ಇದನ್ನ ಬಿಟ್ಕೊಂಡು ಕೆಳಗಡೆ ಬಂದಿದೆ ಅಂದ್ರೆ 24,190 is a major level, rejection level. So ಅದನ್ನ ನಾವು ರಿಜೆಕ್ಷನ್ ಅಂತ ಮಾರ್ಕ್ ಮಾಡ್ಕೊಳ್ಳೋಣ. That is 24,180 ಅಥವಾ 200 ಅಂತ ತಿಳ್ಕೊಳ್ಳೋಣ. ಓಕೆ, ಇದನ್ನ 30 ಮಿನಿಟ್ ಸ್ವಿಚ್ ಮಾಡಿದ್ರೆ ಏನು ಗೊತ್ತಾಗುತ್ತೆ? Logically see this one. Okay, market ನಿಂತಿರುವ ಜಾಗ ಕೂಡ ಒಂದು ಮೇಜರ್ ಸಪೋರ್ಟ್ ಇದೆ. ಬೈ ಮಿಸ್ಟೇಕು ಮಾರ್ಕೆಟ್ ಓಕೆ ಹೆಚ್ಚು ಕಡಿಮೆ ಆಗ್ಬೋದು ಅಂದ್ರೆ maximum it can go till 23,850. And ಮುಂಚೆನೆ ಅದನ್ನ ಪ್ರಯತ್ನ ಕೂಡ ಮಾಡ್ಕೊಂಡಿದ್ದಾನೆ ನಿಫ್ಟಿ. ಓಕೆ, ಸೊ ಮಾರ್ಕೆಟ್ ಇದ್ರ ಕೆಳಗಡೆ ಹೋಗೋದು ಕಷ್ಟ ಇದೆ ಅಂತ ಗೊತ್ತಾಗಿದೆ. ಓಕೆ, ಈಗ ಮಾರ್ಕೆಟ್ನಲ್ಲಿ ಈಸಿ ಎಲ್ಲ ಸಿಗಬಹುದು ಸರ್, ಬಾಯಿಂಗ್ ಸಿಗಬಹುದು for a target about 24,175 level. Okay, ಇದನ್ನ ಸ್ಮಾಲ್ ಟೈಮ್ ಫ್ರೇಮ್ ಬರ್ತೀನಿ so that you can understand better way here. So 15 ನಿಮಿಷಕ್ಕೆ ಬಂದ್ರೆ ಮಾರ್ಕೆಟ್ ಏನ್ ಮಾಡಿದೆ ಪ್ರೈಸ್ ಆಕ್ಷನ್ ಒಳಗಡೆ? Yes sir, it is about to break ಅನ್ನೋ ಲೆಕ್ಕನ ಕ್ರಿಯೇಟ್ ಮಾಡ್ಕೊಂಡಿದೆ. ಓಕೆ, ಮಾರ್ಕೆಟ್ ಇದರ ಒಳಗಡೆ ಇದ್ರೆ, see I'm telling here, 24,950 ಅಥವಾ 23,850 ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ನಿಮಗೆ market side way price action create ಮಾಡುತ್ತೆ.
ಆಬ್ವಿಯಸ್ಲಿ ಮಂತ್ಲಿ ಆಪ್ಷನ್ಸ್ ಕೂಡ ಬಹಳ ಹೈಪ್ನಲ್ಲಿವೆ because of high IV. So ನಾವೇನು ಮಾಡ್ಬೋದಪ್ಪ ಅಂದ್ರೆ ನಾಳೆ ಓಕೆ ಸ್ಟ್ರಾಂಗಲ್ ಮಾಡ್ಕೋಬಹುದು out of the money call ಮತ್ತೆ ಪುಟ್, ಇನ್ ಕೇಸ್ ಮಾರ್ಕೆಟ್ ಈ ಇದರೊಳಗಡೆ ರೇಂಜ್ ಒಳಗಿದ್ರೆ. ಓಕೆ, ಈ ರೇಂಜ್ ಇಂದ ಹೊರಗಡೆ ಯಾವಾಗ ಬರುತ್ತೆ? ಎಸ್, 24,000 ಓಕೆ ಆಸ್ಪಾಸಿಂದ ಬ್ರೇಕ್ಔಟ್ ಕಾಣ್ತಾ ಇದೆ, ಹೈಯರ್ ಲೋ ಕಾಣ್ತಾ ಇದ್ರೆ you can go for till 24,200 level. In the bottom level market 23,850 ಕೆಳಗಡೆ ಬ್ರೇಕ್ ಔಟ್ ಆದ್ರೆ 23,600 ವರೆಗೂ ಹೋಗುತ್ತೆ. Okay, this is a zone no trade, this is a zone of trade, this is a zone of trade, right? ಹಿಂಗೆ ಥಿಂಕ್ ಮಾಡ್ತೀರಿ, ರೈಟಾ? ಓಕೆ, ಸೊ ಕೆಲವೊಮ್ಮೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗ್ಬೋದಾ? Yes sir, why not? 24,080 ಹತ್ರ ಓಪನ್ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡ್ಕೊಳ್ಳಿ. ಓಕೆ, ಅವಾಗ ಏನಾಗುತ್ತೆ? ಯೂಶಲಿ ಒಂದು ಇದು ದೊಡ್ಡ ರೆಡ್ ಕ್ಯಾಂಡಲ್ ಆಗುತ್ತೆ. ಆಬ್ವಿಯಸ್ಲಿ ಸೆಲ್ ಮಾಡಿದಾರಲ್ಲ ಅವ್ರು ಮತ್ತೆ ಅಟ್ಯಾಕ್ ಮಾಡ್ಬೋದು. ಲೋ ಬ್ರೇಕ್ ಆದ ಕೂಡಲೇ ಮಾರ್ಕೆಟ್ ದೊಡ್ಡ ಸ್ಲೋಲಿ ಇಲ್ಲಿವರೆಗೂ ಬರುತ್ತೆ ಅಂಡ್ ಫುಲ್ ಟೈಮ್ ಪಾಸ್ ಆಗ್ಬೋದು, ಅಥವಾ ಇಲ್ಲಿಂದ ಪ್ಯಾಟರ್ನ್ ಕ್ರಿಯೇಟ್ ಮಾಡಿ ವಾಪಸ್ ರೆಸ್ಯೂಮ್ ಆಗ್ಬೋದು ಮೇಲ್ಗಡೆ. ಓಕೆ, ಈ ರೀತಿ ಎಲ್ಲ ಒಂದು ಸಡನ್ ಗ್ರೀನ್ ಶೂಟ್ ಆಗಿ ನಿಂತ್ಕೊಂಡಿದೆ. ಆವಾಗ ಮಾರ್ಕೆಟ್ ಸಣ್ಣ ಸಣ್ಣ ಕ್ಯಾಂಡಲ್ ಮಾಡ್ತಾ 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 ಇಲ್ಲಿಗೆ ಬಂದು ರಿಜೆಕ್ಷನ್ ತಯಾರಿ ಶುರು ಮಾಡಬಹುದು. That is 24,175 level. So ಇಲ್ಲಿಂದ ಸೆಲ್ಲಿಂಗ್ ಸಿಗ್ಬೋದು ಅನ್ನೋ ಡೇಟಾ ಕೂಡ ಇದೆ, ರೈಟ್? Valuable area. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿದೆ ಸರ್, ಅವಾಗ ಏನು ಮಾಡೋಣ? 23,850ಗೆ ಓಪನ್ ಆಗಿದೆ, ಆವಾಗಲೂ ಕೂಡ ಬೈಯಿಂಗ್ ಕಡೆ, ಬಟ್ ಮ್ಯಾಕ್ಸಿಮಮ್ 23,950. ಓಕೆ, ಇಷ್ಟು ಒಳಗಡೆ ಇರುತ್ತೆ. Only break down 23,850 is easy trade. ದಿನ 300 ಪಾಯಿಂಟ್ ಅಂತೂ ಮಾರ್ಕೆಟ್ ಬೀಳಲ್ಲ, ಪುಟ್ ತೊಗೊಂಡು ಹೋಗ್ತೀವಿ, ಕಾಲ್ ತೊಗೊಂಡು ಹೋಗ್ತೀವಿ ಅನ್ಲಿಕ್ಕೆ, ರೈಟ್? 300 ಪಾಯಿಂಟ್ ಹೇಳಲ್ಲ. ಸೊ ನಾಳೆ ಮಾರ್ಕೆಟ್ ಏನಾಗ್ಬೋದು? ಕನ್ಸಾಲಿಡೇಷನ್ ಆಗ್ಬೋದು. ಪ್ರೈಸ್ ಹೆಂಗೆ ಅರ್ಥ ಮಾಡ್ಕೊಳ್ಳೋದು ಸರ್? ಸಿಂಪಲ್ ಇದೆ, ನೋಡ್ಕೊಳ್ರಿ. ಒಂದಿನ ಮಾರ್ಕೆಟ್ ಈ ರೀತಿ ಓಡೋಗ್ಬಿಟ್ಟ ಅಂದ್ರೆ ಮೂರ್ನಾಲ್ಕು ದಿನ ಹಿಂಗೆ ಕೂತ್ಕೋತಾನೆ. ಒಂದಿನ ಓಡ್ಬಿಟ್ರೆ ಇನ್ನೊಂದೆರಡು ದಿನ ಸುಮ್ಮನೆ ಕೂತ್ಕೊಳ್ತಾನೆ. ಸೊ ಅದೇ ರೀತಿ ಇರುತ್ತೆ ಮಾರ್ಕೆಟಿಗ. ಈ ವಾರ ಕಂಪ್ಲೀಟ್ಲಿ ಪ್ರೈಸ್ ಆಕ್ಷನ್ ಸಿಕ್ಕಾಪಟ್ಟೆ ತೋರಿಸ್ಕೊಂಡ್ಬಿಟ್ಟಿದ್ದಾನೆ. So we expect a market to go a sideways to positive ಅಥವಾ ಸೈಡ್ ವೇಸ್ ಟು ನೆಗೆಟಿವ್. ಒಟ್ನಲ್ಲಿ ಸೈಡ್ ವೇಸ್ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಆಪ್ಷನ್ ಸೆಲ್ಲಿಂಗ್ ಕಡೆ ಹೋಗ್ತೀರಿ. ಓಕೆ, ಈಗ ಆಪ್ಷನ್ ಚೈನ್ ಒಳಗಡೆ ಓಪನ್ ಇಂಟ್ರೆಸ್ಟ್ ನೋಡಿ ಉಪಯೋಗ ಇಲ್ಲ, because ಇದರ ಎಕ್ಸ್ಪೈರಿ ಇವತ್ತೇ ಆಗಿದೆ. Anyway, let's go to the Sensex ನಾವು, because ನಾಳೆ ಇದರ ಎಕ್ಸ್ಪೈರ್ ಇದೆ. So Sensex very important, just like Nifty ತರ ಕಾಣುತ್ತೆ. ಇಂಪಾರ್ಟೆಂಟ್ ಡೇ ಆಂಗಲ್ ನೋಡೋಣ. ಓಕೆ, ಎಲ್ಲಾನ ತೆಗೋಣ ಸರ್. ಮೇಜರ್ ಸಪೋರ್ಟ್ ಎಲ್ಲಿದೆ? ಓಕೆ, ನಿಂತಿರುವ ಜಾಗ 79,000 level is a major level support. Okay, major rejection right down here 80,000 level, 1000 point range ಇದೆ, ರೈಟಾ? ಓಕೆ, 15 ನಿಮಿಷ ಸ್ವಿಚ್ ಮಾಡ್ಕೊಳ್ರಿ. ನಿಫ್ಟಿ ತರನೇ ಕಾಣುತ್ತಾ? Yes sir. Okay, ನೀವೇನು ಮಾಡ್ಬೋದು? ನಾಳೆ ಮಾರ್ಕೆಟ್ ಇನ್ ಕೇಸ್ ಏನಾದರೂ ಮೇಲೆಗಡೆ ಹೋಗ್ತಾ ಅಂದ್ರೆ ಪುಟ್ ಸೆಲ್ಲಿಂಗ್ ಮಾಡ್ಬೋದು. ಎಸ್, ಮಾರ್ಕೆಟ್ ಬ್ರೇಕ್ಔಟ್ ಆಗುತ್ತೆ. ಏನು ಮಾಡೋದು? 79,000 ಕೆಳಗಡೆ ಪುಟ್ ಸೆಲ್ ಮಾಡೋದು, 7800 ಪುಟ್ ಸೆಲ್ ಮಾಡೋದು. ಓಕೆ, ಅದರಿಂದ ಈಸಿ ದುಡ್ಡಾಗುತ್ತೆ. ಇಲ್ಲ ಮಾರ್ಕೆಟ್ ಇಲ್ಲಿ ಟಾರ್ಗೆಟ್ ಇಟ್ಕೊಂಡಿದ್ರಿ, +1 -1 ಮಾಡ್ಕೊಳ್ಳಿ, ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಕೊಳ್ಳಿ. ಇಲ್ಲ ಈ ರೀತಿನೂ ಮಾಡಲ್ಲ ಮಾರ್ಕೆಟ್ ಸರ್, 79,000 ಹತ್ರನೇ ಕ್ಲೋಸ್ ಆಗುತ್ತೆ ಅಂದರೆ you can sell both call and put 79,000 and ಎರಡು ಕಡೆ 200 ಪಾಯಿಂಟ್ ಕೆಳಗಡೆ, ಎರಡು ಮೇಲ್ಗಡೆ ನೀವೇನು ಮಾಡೋದು? ಹೆಚ್ಚು ಕೊಡೋದು. ಇದು ಐರನ್ ಫ್ಲೈ ಆಗುತ್ತೆ, right? Okay, so in case market up ಆದರೆ ಆಬ್ವಿಯಸ್ಲಿ ಏನು ಮಾಡ್ತೀರಿ? ಮೇಲ್ಗಡೆ ಇರೋ ಆಪ್ಷನ್ಸ್ಗಳು ಪ್ರೀಮಿಯಂ ಕಾಸ್ಟ್ಲಿ ಆಗಿದ್ರೆ ಈಗ ನೀವೇನು ಮಾಡ್ತೀರಿ? ಸೆಲ್ಲಿಂಗ್ ಕಾಲ್ ಸೆಲ್ ಶುರು ಮಾಡ್ಲಿಕ್ಕೆ. ಇನ್ ಕೇಸ್ ಮಾರ್ಕೆಟ್ ಇಲ್ಲಿಂದನೇ ಹೋಗಿ ಉಲ್ಟಾ ಬಂದ್ರು ಕೂಡ ಇಲ್ಲಿ 80,000 ಅಬೋವ್ ಇರೋ ಕಾಲ್ಗಳೆಲ್ಲ ಝೀರೋ ಆಗುತ್ತೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಮಾಡ್ದಲ್ಲ, ಲೈಕ್ ಲಾಜಿಕಲಿ 79,000 ಕೆಳಗಡೆ ಓಕೆ, ಇವತ್ತಿನ ಲೋ ಮಾರ್ಕೆಟ್ ಏನಾದರೂ ಬ್ರೇಕ್ಔಟ್ ಮಾಡಿ ಲೋವರ್ ಹೈ ಮಾಡಿದ್ರೆ ಮಾತ್ರ ಕೆಳಗಡೆ, ಇಲ್ಲ ಇಲ್ಲ. Repeating here, lower high must be created in case important ಸಪೋರ್ಟ್ನ market break down ಆದ್ರೆ. ಇಲ್ಲ ಅಂದ್ರೆ ನಾವು ಬಹಳ ಸಲ ಸಿಕ್ಕಾಕೊಂಡ್ಬಿಡ್ತೀವಿ. ಸೊ ಏನು ಗ್ಯಾಪ್ ಡೌನ್ ಆದ್ರೂ ಕೂಡ ಬಿ ಕೇರ್ಫುಲ್ ಇರಲಿ, because next level support ಕೂಡ ಡ್ರಾ ಮಾಡಿ ಇಟ್ಕೊಳ್ರಿ. ಮಾರ್ಕೆಟ್ ತಪ್ಪಿದ್ರೆ ಬೀಳೋದು 78,400 ಹತ್ರ ಹತ್ರ ಇದೆ. So not a small here. So ಕಾಯ್ದು ಪೇಷನ್ಸ್ ಇಂದ ದುಡ್ಡು ಮಾಡ್ಕೊಂಡ್ರೆ ಡೆಫಿನೆಟ್ಲಿ ದುಡ್ಡು ಆಗುತ್ತೆ. ಸೊ 79,000 ಕೆಳಗಡೆ ಮಾತ್ರ ಲೋವರ್ ಆದ್ರೆ ಮಾತ್ರ ಈ can easy trade, and ಅದು ಕೂಡ ಸಾಧಾರಣ ಇಲ್ಲ, 600 ಪಾಯಿಂಟ್ ಸಿಗುತ್ತೆ. ಓಕೆ, ಮೇಲೆಗಡೆ ಬ್ರೇಕ್ಔಟ್ ಆದರೆ ಮಾರ್ಕೆಟ್ ಸ್ಲೋ ಮೊಮೆಂಟಮ್ ಆಗೋ ಸಾಧ್ಯತೆ ಇದೆ because of expiry. ನೀವೇನ್ ಮಾಡ್ತೀರಿ, ಪುಟ್ ಸೆಲ್ಲಿಂಗ್ ಮಾಡ್ತೀರಿ ಅಥವಾ ಕಾಲ್ ಬೈ ಮಾಡೋದಿದ್ರೆ ನೆಕ್ಸ್ಟ್ ವೀಕ್ ಅಥವಾ ಮಂತ್ಲಿ ಎಕ್ಸ್ಪೈರಿನ ಟ್ರೈ ಮಾಡ್ಲಿಕ್ಕೆ ನೋಡ್ತೀರಿ. ಓಪನ್ ಇಂಟ್ರೆಸ್ಟ್ ನೋಡಿದ್ರೆ ಏನು ಗೊತ್ತಾಗುತ್ತೆ, 20 ಡಿಸೆಂಬರ್ ನೋಡ್ಕೊಳ್ಳಿ ಆಸ್ ಆಫ್ ನಾವು. ಇನ್ನೊಂದು ನಾಳೆ ನಿಮಗೆ ಯಾಕೆ ಬೈ ಮಾಡಬಾರ್ದಪ್ಪ ಅಂತೀನಿ, ಸಿಂಪಲ್ ಅರ್ಥ ಮಾಡ್ಕೊಳ್ರಿ. Theta will be higher side. Okay, ನಾವೆಲ್ಲ ಅದೇ ತಪ್ಪು ಮಾಡ್ತೀವಿ, ಪ್ರತಿ ಸಲ ಅದೇ ಲಾಸ್ ಮಾಡ್ಕೋತೀವಿ. ಸಿ ಪರ್ಸೆಂಟೇಜ್ ನೋಡ್ಕೊಳ್ಳಿ ಸರ್, ಎಷ್ಟು ಪರ್ಸೆಂಟೇಜ್ ಅಲ್ಲಿ ನೆಗೆಟಿವ್ ಆಗ್ತಾ ಇದೆ ಅಂತ. ಓಕೆ, ನಾಳೆ ಎದ್ದು ಕೂಡಲೇ ಆಪ್ಷನ್ ಈ ಆಪ್ಷನ್ಸ್ನ ಬೈ ಮಾಡಿದ್ರೆ ಲಿಟ್ರಲಿ ಏನಾಗುತ್ತೆ, ತೀಟಾ ನಮಗೆ ಪ್ರಾಬ್ಲಮ್ ಮಾಡುತ್ತೆ. ಅಂಡ್ ಅದ್ರ ಜೊತೆಗೆ ಐವಿ ಅದೇ ನೋಡ್ಕೊಳ್ಳಿ ಸರ್, ನೆಕ್ಸ್ಟ್ ವೀಕ್ ಆದ್ರೆ ಏನಾಗುತ್ತೆ ನೋಡ್ಕೊಳ್ರಿ, percentage of decline is very less here theta. Okay, ಅದಕ್ಕೆ ನೆಕ್ಸ್ಟ್ ಮಂತ್ ಅಥವಾ ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನೋಡ್ಕೊಂಡ್ರೆ ಒಳ್ಳೆಯದು. ಓಕೆ, ನಾಳೆ ಎಕ್ಸ್ಪೈರ್ ಇದೆ, ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿ ಹೈ ಆಗಿದೆ. ಸೊ ಸದ್ಯದ ಮಟ್ಟಿಗೆ ಓಪನ್ ಇಂಟ್ರೆಸ್ಟ್ ಹೈಯೆಸ್ಟ್ ಬಿಲ್ಡ್ ಆಗಿದೆ 79,000, ಮೇಜರ್ ಟೆಕ್ನಿಕಲ್ ಸಪೋರ್ಟ್. ಅದನ್ನ ಬಿಟ್ಟರೆ ಮಾರ್ಕೆಟ್ ರ್ಯಾಲಿ ಆಗೋದೇ ಕಾಣುತ್ತೆ ಕೆಳಗಡೆ, that is 78,500. Unexpected momentum ಆಗೋ ಸಾಧ್ಯತೆ in case market 79,000 break down ಆಗಿ ಲೋವರ್ ಆದ್ರೆ, ರೈಟ್. ಇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆ ರೈಟ್ ನಾವು 79,000 ಹತ್ರ ಹತ್ರ ನಿಂತ್ಕೊಂಡಿದೆ, 79,200 ಹತ್ರ ಹತ್ರ. ಸೊ 79,400 ಅಥವಾ ಟ್ರೆಂಡ್ ಲೈನ್ ರೆಕಾರ್ಡ್ ಆಗ್ತಾ ಅಂದ್ರೆ 80,000 ವರೆಗೂ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಇದೆ. ಸೊ ಇನ್ the middle 79,500 ಒಂದು ರಿಜೆಕ್ಷನ್ ಇದೆ. ಸೊ ಮಾರ್ಕೆಟ್ ಅದನ್ನ ಪಾರ್ ಮಾಡ್ಕೊಟ್ರೆ ಈಸಿ ಹೋಗುತ್ತೆ ಅನ್ನೋ ಡೇಟಾ ಗೊತ್ತಾಗುತ್ತೆ, ರೈಟ್. ಈಗ ಬ್ಯಾಂಕ್ ನಿಫ್ಟಿನಲ್ಲಿ ನೋಡಿದ್ರೆ ಏನು ಗೊತ್ತಾಗುತ್ತೆ ಸೈಟ್, ನಾವು ಸಿ ಸಿಂಪಲಿ ಮಾರ್ಕೆಟ್ ನಾವು ಆಲ್ ಟೈಮ್ ಹೋಗಿ ಹೋಗ್ತೀವಿ ಅಂತ ಡಿಸ್ಕಷನ್ ಮಾಡ್ತಿದ್ವಿ ಈ ಜಾಗದಲ್ಲಿ 13 ಡಿಸೆಂಬರ್ ಹತ್ರ ಹತ್ರ. ಈಗ ಮಾರ್ಕೆಟ್ ಮತ್ತೆ ಕೆಳಗಡೆ ಹೋಗ್ತಾ ಇದೆ. ಸೊ ವೆದರ್ ಮಾರ್ಕೆಟ್ ಇದೇ ರೀತಿ ಕೆಳಗಡೆ ಹೋಗ್ಬೋದಾ? ಸಿಂಪ್ಲಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ, ಸ್ವಲ್ಪ ಅರ್ಥ ಮಾಡ್ಕೊಳಿಕ್ ಟ್ರೈ ಮಾಡ್ಕೊಳ್ರಿ. Yes sir, this a major trend line. Market crash ಅಂತ ಯಾವಾಗ ಹೆಸರು ಕೊಡ್ತೀವಿ? ಓನ್ಲಿ ಓಕೆ ಈ ರೀತಿ ಟ್ರೆಂಡ್ ಲೈನ್ ನ ಫೇಲ್ ಆದ್ರೆ. ಬಟ್ ಟ್ರೆಂಡ್ ಲೈನ್ ಯಾವಾಗಲೂ ಫೇಲ್ ಆಗಿಲ್ಲ, right. Anyway, coming back to this one, day angle ನೋಡಿದ್ರಿ, ಮೂವಿಂಗ್ ಎವರೇಜ್ ಹಾಕಿದ್ರೆ ಏನು ಗೊತ್ತಾಗುತ್ತೆ? ರೈಟ್ ನಾವು 20 and 50 ಎರಡೂ ಮೂವಿಂಗ್ ಎವರೇಜ್ ಹಾಳಾಗಿ ಹೋಗಿದೆ. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ 200 ಡೇ ಮೂವಿಂಗ್ ಎವರೇಜ್ ಈ ಟ್ರೆಂಡ್ ಲೈನ್ ಹತ್ರನೇ ಇದೆ. That is at support 50,500 level. So technically open interest ಜೊತೆಗೆ ಡಿಸ್ಕಷನ್ ಮಾಡೋಣ. ಎನಿವೆ, ಸೊ ಮೂವಿಂಗ್ ಎವರೇಜ್ ಪ್ರಕಾರ, ಟ್ರೆಂಡ್ ಲೈನ್ ಪ್ರಕಾರ ಮಾರ್ಕೆಟ್ ಏನ್ ಹೇಳ್ಕೊಡ್ತಾ ಇದೆ, this is a major level support. Market could not break it easily at 50,500. Okay, so ಅದನ್ನ ಅವಕಾಶವಾಗಿ ತಗೊಂಡು ಪುಟ್ ಸೆಲೆಕ್ಟ್ ಮಾಡಬಾರ್ದು, ರೈಟ್. ಓಕೆ, 30 ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಇವತ್ತಿನ ನಿನ್ನೆಯ ಲೋ ಲೆವೆಲ್ಗಳನ್ನ ಮಾರ್ಕ್ ಮಾಡೋಣ. That is important horizontal line. This is Okay, 51,800 level ನಿನ್ನೆ ನಾವು ಡಿಸ್ಕಷನ್ ಮಾಡಿದ ಇದೇ ಲೆವೆಲ್. ಓಕೆ, ಇದರ ಕೆಳಗಡೆ ಹೋದರೆ ಮಾರ್ಕೆಟ್ ಕೆಳಗಡೆ ಹೋಗೋದ್ ಬಗ್ಗೆ. ಅಂಡ್ ಮಾರ್ಕೆಟ್ ಇಲ್ಲೊಂದು ಗ್ಯಾಪ್ ಇದೆ, ಇವತ್ತು ಫುಲ್ ಅಪ್ ಮಾಡಿದೆ, that is around 51,250 level. Okay, yes, market in case ಏನಾದರೂ ಓಕೆ ಇದೇ ಬೌಂಡ್ರಿ ಒಳಗಡೆ ಟ್ರೇಡ್ ಆಗ್ತಾ ಇದೆ ಅಂತ ತಿಳ್ಕೊಳ್ಳಿ. ಲೈಕ್ 15 ಮಿನಿಟ್ಸ್ ಸ್ಟ್ರೆಚ್ ಮಾಡಿದ್ದೀನಿ. Okay, we can draw a small trend line draw ಮಾಡೋಣ. ಓಕೆ, 1 2 3, ರೈಟ್, ನೀಟ್ ಆಗಿದೆ. ಓಕೆ, ಇವನ್ ಮಾರ್ಕೆಟ್ ನಿಮಗೆ ಫೇಲ್ ಆದರೂ ಮ್ಯಾಕ್ಸಿಮಮ್ ಎಷ್ಟು ದೂರ ಆಗ್ಬೋದು? 51,200. ಓನ್ಲಿ ಈಸಿ ಟ್ರೇಡ್ ಇರೋದು 51,200 ಕೆಳಗಡೆ ಹೋದರೆ 50,500. ಅಲ್ಲಿ ನಮಗೆ 200 ಮೂವಿಂಗ್ ಅವರೇಜ್ ಕೂಡ ಕಾಯ್ತಾ ಕೂತ್ಕೊಂಡಿದೆ. ವೆರಾಸ್ ಮಾರ್ಕೆಟ್ ಮೇಲ್ಗಡೆ ಹೋದರೆ, ಎಸ್, ಮ್ಯಾಕ್ಸಿಮಮ್ ಗ್ಯಾಪ್ ಅಪ್ ಕೊಟ್ಟರೆ ಫ್ಲಾಟ್ ಆಗಿ ಮೇಲ್ಗಡೆ ಹೋದರೆ 51,800 ಕೆಳಗಡೆ ಮಾತ್ರ ಓಕೆ ಇದೆ, ಮೇಲ್ಗಡೆ ಮಾತ್ರ. ಸೊ ಅದು ಕೂಡ ಫಸ್ಟ್ ಆಗಿ 52,000, ಆಮೇಲೆ ಮತ್ತೆ ಹೈಯರ್ ಟಾರ್ಗೆಟ್ಸ್ನ ಎಕ್ಸಾಕ್ಟ್ಲಿ ಎಕ್ಸ್ಪೆಕ್ಟ್ ಮಾಡ್ತೀರಿ 52,400 500 ಲೆವೆಲ್. ಓಕೆ, ಇವೆರಡೇ ಲೆವೆಲ್ಗಳು ಈಸಿ ಇದೆ ಆಪ್ಷನ್ ಬೈಯಿಂಗ್ ಮಾಡಲಿಕ್ಕೆ, but not in the middle. ಇದು ಮಿಡಲ್ ಒಳಗಿದ್ರೆ ಸರ್ ಬೆಸ್ಟ್ ಹೇಳ್ತೀನಪ್ಪ ಅಂದ್ರೆ ಮಂತ್ಲಿ expiry ಬಂದಿದೆ. ಸೊ ಸ್ಟ್ರಾಂಗಲ್ ಮಾಡೋದು ಅಂದರೆ out of money call sell ಮಾಡೋದು, out of money put sell ಮಾಡೋದು. Yes, you can sit 52,600, 52,600 put. Okay, call put sell ಮಾಡ್ತೀರಿ, ವಿದಿನ್ the zone ಇದ್ರೆ ಆಟೋಮೆಟಿಕ್ಲಿ ತೀಟಾ ಡಿಕೆಯಿಂದ ಅಥವಾ IV decline ಆಗೋದ್ರಿಂದ ನಿಮ್ ದುಡ್ಡು ಆಗೇ ಆಗುತ್ತೆ. Why not? Yes, let's go to option chain. Open interest ಕೂಡ ಅದನ್ನೇ ಹೇಳುತ್ತಾ? ಎಸ್ ಸಿ ನೋಡ್ಕೊಂಡ್ರೆ 51,000 ಲೆವೆಲ್ಗೆ ಏನಿದೆ sir? Open interest heavily built up ಇದೆ. Okay, only and only okay 51,200 ಕೆಳಗಡೆ ಹೋದ್ರೆ ಮಾತ್ರ ಹೋಗುತ್ತೆ ಅಂತ ಕೆಳಗಡೆ ನೋಡಿದೀವಿ. ಅದೇ ರೀತಿ ಮಾರ್ಕೆಟ್ ಕೂಡ ಹೋಗ್ಬೋದು. ವೆರಾಸ್ ಅಪ್ಪರ್ ಸೈಡ್ ನೋಡ್ಕೊಂಡ್ರೆ ರೈಟ್ ನಾವು ಓಕೆ 51,800 ಹತ್ರ ಅಥವಾ 700 ಹತ್ರ ಮಾರ್ಕೆಟ್ನಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಏನೋ ಹೆವಿ ಇದೆ. ಪ್ರೊವೈಡೆಡ್ ಮಾರ್ಕೆಟ್ನಲ್ಲಿ ಪ್ರೆಷರ್ ಕಾಣ್ತಾ ಇದೆ, that is why open interest ನಿಮಗೆ ಕಾಲ್ ಕಡೆ ಕಡೆ ಜಾಸ್ತಿನೇ ಕಾಣ್ತಾ ಇದೆ. ವೆರಾಸ್ ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಿಂತಿರುವ ಜಾಗದಲ್ಲಿ ನೋಡಿದ್ರೆ straddle is walking sir. So ನೋಡ್ಕೊಳ್ಳಿ, ಇಲ್ಲಿ 11 lakhs, ಇಲ್ಲೂ ಕೂಡ 12 lakhs. So open interest ಇಲ್ಲಿ ಈಕ್ವಲ್ ಇರೋದ್ರಿಂದ ಮಾರ್ಕೆಟ್ ಅನಿಸ್ತಾ ಇದೆ ಅರೌಂಡ್ 565, 300 ಕೂಡಿಸ್ಕೊಂಡ್ರೆ 800 ಪಾಯಿಂಟ್ಸ್ ಕೆಳಗಡೆ 50,700, ಮೇಲೆಗಡೆ 800, 52,300, ಏನು ಪ್ರಾಬ್ಲಮ್ ಇಲ್ಲ. ಮಾರ್ಕೆಟ್ ತೀಟಾ ಡಿಕೆ ಆಗಿ ದುಡ್ಡು ಮಾಡ್ಕೋ ಜನ ಇವ್ರೆ, right? So open interest analysis ಪ್ರಕಾರ ಕೂಡ ನಾವು ಅರ್ಥ ಮಾಡ್ಕೊಂಡಿದ್ವಿ ಮಾರ್ಕೆಟ್ ಯಾವ ರೀತಿ ಟ್ರೇಡ್ ಆಗುತ್ತೆ ಅಂತೇಳಿ. ಓಕೆ, ಕೆಲವೊಂದು ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡೋಣ, ನಾಳೆ ಟ್ರೇಡಿಗೆ ಹೆಲ್ಪ್ ಆಗುತ್ತಾ ಏನೋ ಅಂತೇಳಿ. ಸೊ ಫಸ್ಟಿಗೆ ಭಾರತೀಯ ಏರ್ಟೆಲ್ ನೋಡೋಣ ಸರ್. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಸಪೋರ್ಟ್ ತಗೊಂಡಿದೆ, that's important sir. Sir support ಎಲ್ಲಿ ನೋಡ್ಕೊಟ್ರಿ, this is support it has taken and ಇದನ್ನ ರೆಸ್ಪೆಕ್ಟ್ ಕೊಟ್ಟಿದೆ ನಿಜ. ಆದ್ರೆ ನಾಳೆ ಇವತ್ತಿನ ಹೈ, ಓಕೆ, ಅಂದ್ರೆ 1608ನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋಗ್ತಾ ಇದ್ರೆ we can try even for the higher target about 1640 level. Okay, important ಏನಪ್ಪಾ ಅಂದ್ರೆ ಲೂಪಿನ್ ಅಂಡ್ ಫಾರ್ಮಸ್ಟಿಕಲ್ ಕಂಪ್ನಿಗಳು ಸಿಕ್ಕಾಪಟ್ಟೆ ಪ್ಲಸ್ ಎಲ್ಲ ಇದೆ. ಸೊ ಪಾಸಿಟಿವ್ ಇದೆ ನೋಡ್ಕೊಡ್ರಿ. ಅಂಡ್ ಇದನ್ನ ನೀಟಾಗಿ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡ್ರೆ ಇವತ್ತು ಮಾರ್ಕೆಟ್ ಅದನ್ನ ಬ್ರೇಕ್ಔಟ್ ಕೂಡ ಕಂಡಿದ್ದಾನೆ. ಓಕೆ, ನಾಳೆ ಇದೇ ಕಂಟಿನ್ಯೂಷನ್ ಆಗೋ ಸಾಧ್ಯತೆ ಇದೆಯಾ? Yes, you can see this one. ಇಲ್ಲಿ ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ಇದೆ. ಮಾರ್ಕೆಟ್ ಫಸ್ಟ್ ಟೈಮ್ ಅಟೆಂಪ್ಟ್ ಮಾಡಿದಾಗ ಅದನ್ನ ಫೇಲ್ ಆಗಿ ಇಲ್ಲಿಂದ ಕೆಳಗಡೆ ಬಿದ್ದಿದ್ದು ಉದಾಹರಣೆ ಇದೆ. ಎಸ್, 2160 ಕೆಳಗಡೆ ಬಂದಿದ್ದಾನೆ. ಈ ವಾಪಸ್ ಅದನ್ನ ಕ್ಲೇಮ್ ಮಾಡಿದ ಅರ್ಥ ಏನು ಸರ್? ನೆಕ್ಸ್ಟ್ ಮಾರ್ಕೆಟ್ ಟಾರ್ಗೆಟ್ ಮಾಡ್ತಾ ಇರೋದೇ ಈ level target, that is 22 2700 ಅಥವಾ 2270 ಅಥವಾ 2300 ಲೆವೆಲ್. ಸೊ ಇಲ್ಲಿವರೆಗೂ ಮಾರ್ಕೆಟ್ನ ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ತೀರಿ, ರೈಟ್? ಓಕೆ, ನೆಕ್ಸ್ಟ್ ಸನ್ ಫಾರ್ಮಾ ನೋಡ್ಕೊಳ್ಳಿ. ಮಾರ್ಕೆಟ್ನಲ್ಲಿ ಸನ್ ಫಾರ್ಮಾದಲ್ಲಿ ಏನು ಕಾಣ್ತದೆ? ಇದು ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿನೇ. ಒಂದು ತಿಂಗಳಿಂದ ಇಲ್ಲೇ ಕುತ್ಕೊಂಡದ ಅಂದ್ರೆ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ ಯಾವ ರೀತಿ ಹೋಗ್ಬೋದು ಲಾಜಿಕಲಿ ಥಿಂಕ್ ಮಾಡ್ಕೊಳ್ಳಿ. ಸೊ ಈ we expect around 1920 to 1960 level. So ಇದನ್ನು ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡೋಣ ರೈಟ್ ನಾವು here. So breakout ಆದರೆ ಮಾರ್ಕೆಟ್ ಫಸ್ಟ್ಗೆ 1860 ಅಂಡ್ ದಾಟಿದ್ರೆ 1960ವರೆಗೂ ಹೋಗುತ್ತೆ. ಸೊ ಐಚರ್ ಮೋಟಾರ್ ನೋಡ್ಕೊಂಡ್ರೆ ಅಷ್ಟೇನು ಮೊಮೆಂಟಮ್ ಇಲ್ಲ, ಈಗ ಸದ್ಯದ ಮಟ್ಟಿಗೆ ಅವಾಯ್ಡ್ ಮಾಡೋದೇ ಒಳ್ಳೇದು. ಓಕೆ, ರಿಲಯನ್ಸ್ ಒಂದು ಬೆಸ್ಟ್ ಸ್ಟ್ರಕ್ಚರ್ ಇದೆ ನೋಡ್ಕೊಳ್ಳಿ. ಇಂಪಾರ್ಟೆಂಟ್ ಲೆವೆಲ್ ಸ್ಟ್ರಕ್ಚರ್ ಅಂತ ಡ್ರಾ ಮಾಡಿ ಇಟ್ಕೊಂಡಿದ್ವಿ 1240 ಲೆವೆಲ್. ಅದನ್ನು ಮಾರ್ಕೆಟ್ ಫೇಲ್ ಮಾಡಿದೆ and it's coming till 1219 ಅಂತ ಕಾಣಿಸ್ತಾ ಇದೆ. Because expiry near ಇರೋದ್ರಿಂದ we expect a market to go till here in this one. So 1220 ವರೆಗೂ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ in case market low break ಆದ್ರೆ. ಓಕೆ, ಸೊ ಈ ರೀತಿ ಕೆಲವೊಂದು ಸ್ಟಾಕ್ನ ಡಿಸ್ಕಷನ್ ಮಾಡಿದ್ವಿ. ಈವನ್ ಕೆಲವೊಂದು ಅಪೋಲೋ ಹಾಸ್ಪಿಟಲ್ ಆಗಲಿ, ಎಲ್ಲವೂ ಆಲ್ಮೋಸ್ಟ್ ಈವನ್ ರೆಡ್ಡೀಸ್ ಆಗಲಿ, ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ ಸ್ವಲ್ಪ ಬೂಮ್ ಆಗಿದೆ. ಎಕ್ಸ್ಪೆಕ್ಟ್ ನೀವು ಡಿವಿಸ್ ಲ್ಯಾಬ್ ನೋಡಿದ್ರೆ ಡಿವಿಸ್ ಲ್ಯಾಬ್ ಒಂದು ಸ್ವಲ್ಪ ಕ್ರಾಪ್ ಆಗಿ ನೆಗೆಟಿವ್ ಕುತ್ಕೊಂಡಿದೆ. ಸೊ ಟೋಟಲಿ ನೋಡ್ಕೊಂಡ್ರೆ ಮಾರ್ಕೆಟ್ನಲ್ಲಿ ಸೈಡ್ ವೇಸ್ ಅಂತ ಕಾಣಿಸ್ತಾ ಇದೆ because of this pharmaceutical positivity and all other markets conditions ನೋಡಿದ್ರೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಏನ್ ಮಾಡ್ತೀರಿ, ಮಾರ್ಕೆಟ್ ನಲ್ಲಿ ಸೈಡ್ ವೇಸ್ ಆಗುತ್ತೆ ಅಂದ್ರೆ ಆಪ್ಷನ್ ಸೆಲ್ಲಿಂಗ್ ಮಾಡಿ. ಮಂತ್ಲಿ ಎಕ್ಸ್ಪೈರಿ ಬಹಳ ದಿನ ಉಳಿದಿಲ್ಲ. ಈವನ್ ಮಂತ್ಲಿ ಆಪ್ಷನ್ಸ್ ಒಳಗೆ F&O stocks ಒಳಗೆ ಎಕ್ಸ್ಪೈರಿ ಆಗೋದ್ರಿಂದ ಹಾರ್ಡ್ಲಿ ಸ್ಯಾಟರ್ಡೆ ಸಂಡೇ ಕೂಡ ರಜೆ ಇದೆ 2 ದಿನ, ಒನ್ ಡೇ ಕ್ರಿಸ್ಮಸ್, ಟೋಟಲಿ ಉಳಿದಿದ್ದಾದ್ರು ಎಷ್ಟು sir? Okay, hardly 3 days for expiry ಅಂತ ತಿಳ್ಕೊಳ್ರಿ. ಸೊ ಅದ್ರ ಪ್ರಕಾರ ಥಿಂಕ್ ಮಾಡಿದ್ರೆ option selling is a best mechanism to you make a money. ನಾವು ಪ್ರತಿದಿನ ಆಪ್ಷನ್ ಬೈಯಿಂಗ್ ಆಗಲ್ಲ, ಯಾವಾಗ ಆಪ್ಷನ್ ಸೆಲ್ಲಿಂಗ್ ಮಾಡಬೇಕು, ಯಾವಾಗ ಆಪ್ಷನ್ ಬೈಯಿಂಗ್ ಮಾಡ್ಬೇಕು ಅಂತ ತಿಳ್ಕೊಂಡ್ರೆ definitely you make a lot of money. Okay, so video ಇಷ್ಟ ಆಗಿರ್ಬೋದು. ಅದ್ರ ಜೊತೆಗೆ ನಾವು ಕ್ಲಾಸಸ್ನ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಬಹಳ ಸಲ ಅನೌನ್ಸ್ಮೆಂಟ್ ಮಾಡಾಗಿದೆ, ಈಗೂ ಕೂಡ ಅನೌನ್ಸ್ಮೆಂಟ್ ಮಾಡ್ತಾ ಇದೀವಿ. ಜನವರಿ ಫಸ್ಟ್ ವೀಕ್ ಇಂದ ಕ್ಲಾಸಸ್ ಶುರು ಮಾಡ್ತೀವಿ. ಇಂಟ್ರೆಸ್ಟ್ ಇದ್ದವ್ರು ಏನ್ ಮಾಡ್ತೀರಿ, ಕೆಳ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಕಾಪಿ ಇದೆ, ನೋಡ್ಕೊಂಡು ಸ್ಟಡಿ ಮಾಡಿ ನಮ್ಮ ಜೊತೆ ಮಾತಾಡಿ ಜಾಯ್ನ್ ಆಗ್ಬೋದು. ವಿಡಿಯೋ ಇಷ್ಟ ಆಗಿರ್ತದೆ, ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.